ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಕ್ಫ್ ಕಾಯ್ದೆ ತಿದ್ದುಪಡಿಯಾಗಿ ಅದನ್ನ ಮಸೂದೆಯನ್ನು ಪಾಸ್ ಮಾಡಿಸಿ ಆದ ಮೇಲೆ ದೇಶಾದ್ಯಂತ ಎಲ್ಲ ಕಡೆ ಬಹಳಷ್ಟು ಕಡೆ ಪ್ರತಿಭಟನೆ ನಡೆದವು. ಶುಕ್ರವಾರ ದಿವಸ ತಮ್ಮ ತಮ್ಮ ನಮಾಜನ್ನು ಮುಗಿಸಿದಂಥ ಬಾಂಧವರು ರಸ್ತೆಗೆ ಇಳಿದ್ರು, ಮೋದಿಯವರ ವಿರುದ್ಧ ಘೋಷಣೆಯನ್ನು ಕೂಗಿದ್ರು, ಈ ತಿದ್ದುಪಡಿಯನ್ನು ರದ್ದುಗೊಳಿಸಿ ಅಂತ ಹೋರಾಟವನ್ನು ಶುರು ಮಾಡಿದ್ರು. ತಾವೆಲ್ಲ ಗಮನಿಸಿದ್ದೀರಿ. ಆದರೆ ಉತ್ತರ ಪ್ರದೇಶದಲ್ಲಿ ಒಂದು ಚೂರೂ ಕೂಡ ಕದಲಿಕೆ ಉಂಟಾಗಲೇ ಇಲ್ಲ. ಯಾಕೆ ಹೀಗೆ? ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ. ಯಾಕೆ ಹೀಗೆ ಅಂತ ಯಾರೂ ಒಳಹೊಕ್ಕು ನೋಡಿರುವುದಿಲ್ಲ, ಹೀಗಾಗಿ ಅದು ವಿಷಯವೇ ಗೊತ್ತಾಗೋದಿಲ್ಲ. ಈಗ ತಮ್ಮೆದುರಿಗೆ ಆ ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ರಂಜಾನ್ ಹಬ್ಬ ಇದೆಯಲ್ಲ, ರಂಜಾನ್ ಹಬ್ಬಕ್ಕಿಂತ ಮುಂಚೆ ಒಂದು ಅಲ್ವಿದಾ ಜುಮ್ಮಾ ಅಂತ ಒಂದು ಅವ್ರದ್ದು ಹಬ್ಬ ಆಗತ್ತೆ, ಮುಸಲ್ಮಾನರ ಹಬ್ಬ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇದೆಯಲ್ಲ, ಆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಒಂದು ದೇಶಾದ್ಯಂತ ಇರುವಂಥ ಎಲ್ಲ ಅವರ ಬಾಂಧವರಿಗೆ ಕರೆಯನ್ನು ಕೊಟ್ಟಿರುತ್ತೆ. ಏನಂತ? ಈ ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿಧೇಯಕವನ್ನು ಸಂಸತ್ತಿನಲ್ಲಿ ಮಂಡನೆ ಮಾಡ್ತಾ ಇದ್ದಾರೆ, ಆದ್ದರಿಂದ ನೀವೆಲ್ಲ ಅದಕ್ಕಿಂತ ಪೂರ್ವಭಾವಿಯಾಗಿ ಈಗಿನಿಂದನೇ ದೇಶಾದ್ಯಂತ ಎಲ್ಲ ಕಡೆ ನಿಮ್ಮ ನಿಮ್ಮ ನಮಾಜ್ ಆದ ಮೇಲೆ ಶುಕ್ರವಾರ ದಿವಸ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡಬೇಕು. ನಮಾಜ್ಗೆ ಹೋಗುವಾಗ ತೋಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡಿರಬೇಕು. ಹಾಗೆ ಕಟ್ಟಿಕೊಂಡು ನಮಾಜ್ಗೆ ಹೋಗಬೇಕು, ಅದಾದ ಮೇಲೆ ಪ್ರತಿಭಟನೆಯನ್ನು ಮಾಡಬೇಕು. ಹೀಗಂತ ದೇಶಾದ್ಯಂತ ಒಂದು ಕರೆಯನ್ನು ಕೊಡ್ತಾರೆ. ಅಲ್ಲಿ ದಿಲ್ಲಿಯಲ್ಲಿ ಕೂತಿರುವಂಥ ಮೌಲ್ವಿ ಮೌಲಾನಾಗಳು. ಅದರ ಪ್ರಕಾರ ನಿಮ್ಗೆ ಗೊತ್ತಲ್ಲ, ಅಲ್ಲಿ ಮುಸಲ್ಮಾನ ಧರ್ಮದಲ್ಲಿ ನೀವು ಸ್ವಂತ ಬುದ್ಧಿಯನ್ನು ಬಳಸುವ ಹಾಗಿಲ್ಲ. ಮೌಲ್ವಿ ಮೌಲಾನ ಏನು ಹೇಳ್ತಾರೋ ಅದನ್ನು ನೀವು ಪಾಲಿಸಿಕೊಂಡು ಹೋಗಬೇಕೇ ವಿನಃ ನಿಮ್ಮ ವಿವೇಚನೆಗೆ ಯಾವ ವಿಚಾರವನ್ನು ಬಿಡೋದಿಲ್ಲ. ಅಲ್ಲಿ ಚಾಂದ್ ದಿಖ್ಯಾ ಅಂದ್ರೆ ದಿಖ್ಯಾ. ನಿಮ್ಮ ಮನೆಯಿಂದ ಹೊರಗಡೆ ಬಂದಾಗ ಆಕಾಶದಲ್ಲಿ ಚಂದ್ರ ಕಾಣದೆ ಹೋದ್ರು ಅಲ್ಲಿ ಇಮಾಮ್ ಬುಖಾರಿಗೆ ಅಲ್ಲಿ ಚಂದ್ರ ಕಂಡದ್ದೇ ಆದರೆ ಇಲ್ಲಿ ನಿಮಗೆ ಚಂದ್ರ ಕಂಡಿದ್ದಾನೆ ಅಂತ ನೀವು ತಿಳ್ಕೋಬೇಕು. ಮಾರನೇ ದಿವಸ ನೀವು ರಂಜಾನ್ ಹಬ್ಬವನ್ನು ಮಾಡಬೇಕು. ಇದೇ ಪ್ರತೀತಿ ಅವರಲ್ಲಿ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. They are followers, ಹಿಂಬಾಲಕರವರು. ಹೀಗೆ ಯಾವಾಗ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಒಂದು ಕರೆಯನ್ನು ಕೊಡತ್ತೋ ಆ ರೀತಿ ಎಲ್ಲ ಕಡೆ ಅಲ್ವಿದಾ ಜುಮ್ಮಾ ಅನ್ನುವಂಥ ದಿವಸ ಎಲ್ಲರೂ ನಮಾಜ್ ಮಾಡಲಿಕ್ಕೆ ಮಸೀದಿಗೆ ಹೋಗ್ತಾರೆ. ಉತ್ತರ ಪ್ರದೇಶದಲ್ಲಿ ಕೂಡ ಒಂದಷ್ಟು ಜನ ತಮ್ಮ ತೋಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಕೊಂಡು ನಮಾಜ್ ಮಾಡ್ಲಿಕ್ಕೆ ಹೋಗ್ತಾರೆ. ನಮಾಜ್ ಮಾಡ್ಲಿಕ್ಕೆ ಹೋಗ್ತಾರೆ ಅಷ್ಟೇ ಅಲ್ಲ, ಅದಾದ ಮೇಲೆ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಪ್ರತಿಭಟನೆ ಮಾಡಿದ ಮೇಲೆ ಇದರಿಂದ ಸರ್ಕಾರ ಹೆದರಿ ಬಿಡ್ತದೆ ಅಂತ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಪರಿಭಾವಿಸುತ್ತೆ. ಆದರೆ ಯಾರ್ಯಾರು ಕೈಗೆ ಕಪ್ಪು ಪಟ್ಟಿಯನ್ನು ಕಟ್ಕೊಂಡ್ ಬಂದಿದ್ರೋ ಅವರಿಗೆಲ್ಲ ಕಂಟಕ ಕಾದಿದೆ ಅನ್ನುವಂಥ ಸತ್ಯ ಗೊತ್ತೇ ಇರೋದಿಲ್ಲ. ಏಪ್ರಿಲ್ ಮೂರನೇ ತಾರೀಕು ಎಲ್ಲರಿಗೂ ನೋಟಿಸ್ಗಳು ಇಶ್ಯೂ ಆಗ್ತವೆ.
ಎಲ್ಲವನ್ನೂ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಮುದ್ರಿಸ್ಕೊಂಡಿರಲಾಗಿರುತ್ತೆ. ಅವರವರ ವಿಳಾಸವನ್ನು ಹುಡುಕಲಾಗತ್ತೆ. ಕೇವಲ ಒಂದೇ ಒಂದು ಊರಲ್ಲಿ ಹೇಳ್ತಾರೆ, ಮುಜಫರ್ ನಗರ್ ಎನ್ನುವಂಥ ಮುಜಫರ್ ನಗರದಲ್ಲಿ ಉತ್ತರ ಪ್ರದೇಶದಲ್ಲಿ ಮೂರು ನೂರು ಜನ ಈ ಪ್ರತಿಭಟನೆಕಾರರಿಗೆ ನೋಟಿಸ್ ಜಾರಿ ಆಗತ್ತೆ. ನೋಡಿ ಹೆಂಗಿದೆ ಈ ಕಾರ್ಯಾಚರಣೆ. ಸರ್ಕಾರ ಮನಸ್ಸು ಮಾಡಿದರೆ ಹೇಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬಹುದು, ಕಾನೂನನ್ನು ಮೀರಲಾರದೆ ಹೇಗೆ ತಹಬಂದಿಯಲ್ಲಿ ಇಡಬಹುದು ಅನ್ನುವುದನ್ನು ನೋಡಬೇಕಾದ್ರೆ ಯೋಗಿ ಆದಿತ್ಯನಾಥ್ ಸರ್ಕಾರದ ಮುಂಜಾಗರೂಕತಾ ಕ್ರಮವನ್ನು ಬರೀ ಗಮನಿಸಿ ನೋಡಿದರೆ ಸಾಕು, ಅರ್ಥ ಆಗತ್ತೆ. ಹೇಗೆ ಜಾಗ್ರತೆ ವಹಿಸ್ತಾರೆ ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ನಿಮ್ಗೊತ್ತು, ಮುಜಫರ್ನಗರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾಳ ದೊಡ್ಡ ಮಟ್ಟದ ದಂಗೆ ಆಗಿತ್ತು. ಮುಜಫರ್ನಗರ ದಂಗೆ ಅಂತಲೇ ಅದರ ಹೆಸರು. ಒಬ್ಬ ಮುಸಲ್ಮಾನ ಯುವಕನ ಕೊಲೆ ಆಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನಾಲ್ಕು ಜಾಟ್ ಯುವಕರ ಕೊಲೆ ಮಾಡಲಾಗತ್ತೆ, ಹತ್ಯೆ ಮಾಡಲಾಗತ್ತೆ. ಅದಾದ್ಮೇಲೆ ಇಡೀ ಮುಜಫರ್ನಗರದಲ್ಲಿ ಭಾಳ ದೊಡ್ಡ ಮಟ್ಟದ ಹಿಂಸಾಕಾಂಡ ಶುರುವಾಗತ್ತೆ. ಅದಾದ್ಮೇಲೆ ಅದನ್ನು ಯೋಗಿ ಆದಿತ್ಯನಾಥ್ ಅವರು ತಹಬಂದಿಗೆ ತರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಮುಜಫರ್ನಗರದಲ್ಲಿ ಯಾರು ಸೊಲ್ಲು ಎತ್ತಿಲ್ಲ. ಮುಜಫರ್ನಗರ ಅಂದರೆ ಅಲ್ಲಿ ಯುವಕರು ಹೆದರು ಬೀಳೋ ಹಾಗೆ, ಪೊಲೀಸರು ಅಂದರೆ ಹೆದರು ಬೀಳೋ ಹಾಗೆ ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಬಟ್ ಮುಜಫರ್ನಗರ್ ಅಂಥದ್ದೊಂದು ದಂಗೆಗೆ ಸಾಕ್ಷಿಯಾದಂಥ ಪ್ರದೇಶ, ಮುಸಲ್ಮಾನರ ಬಾಹುಳ್ಯ ಇರುವಂಥ, ಮುಸಲ್ಮಾನರು ಮತ್ತು ಜಾಟ್ ಇರುವಂಥ ಜಾಗ ಅದು. ಚುನಾವಣೆಯಲ್ಲಿ ಬಹಳ ಮಹತ್ತರ ಪಾತ್ರ ವಹಿಸಿದಂಥ ಪ್ರದೇಶ ಅದು. ಮುಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ. ಕೇವಲ ಮತ್ತು ಕೇವಲ ಮುಜಫರ್ ದಂಗೆ ಏನಾಯ್ತಲ್ಲ ಅದರ ಅಪಕೀರ್ತಿಯಿಂದ ಯೋಗಿ ಆದಿತ್ಯನಾಥ್ಗೆ ಸೋಲಾಗತ್ತೆ ಅಂತ ಎಲ್ಲ ಚುನಾವಣಾ ವಿಶ್ಲೇಷಕರು ವಿಶ್ಲೇಷಣೆಯನ್ನು ಮಾಡಿದರು. ಅದು ತಲೆ ಕೆಳಗಾಯಿತು, ಅದು ತಮಗೆಲ್ಲ ಗೊತ್ತಿರೋ ವಿಚಾರ. ಅಂತ ಮುಜಫರ್ ನಗರದಲ್ಲಿ ಈ ರೀತಿಯದಾದಂಥ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡು ಯಾರ್ಯಾರು ಹೊರಗಡೆ ಬಂದು ಪ್ರತಿಭಟನೆ ಮಾಡಿದ್ರು, ಏಪ್ರಿಲ್ ಮೂರಕ್ಕೆ ನೋಟಿಸ್ ಜಾರಿ ಆಗತ್ತೆ ಈ ಮುನ್ನೂರು ಜನರಿಗೆ. ಇವರೆಲ್ಲ ಅಲ್ಲಿಯ ಸಿಟಿ ಮ್ಯಾಜಿಸ್ಟ್ರೇಟ್ ಇದಾರಲ್ಲ, ವಿಕಾಸ್ ಕಶ್ಯಪ್ ಅಂತ ಹೇಳೋರು, ಆ ವಿಕಾಸ್ ಕಶ್ಯಪ್ ಅವರ ಎದುರಿಗೆ ಹಾಜರಾಗಬೇಕು. ಎರಡೆರಡು ಲಕ್ಷ ರೂಪಾಯಿಯ ಠೇವಣಿಯೊಂದಿಗೆ, ಶ್ಯೂರಿಟಿಯೊಂದಿಗೆ ಭದ್ರತೆಯನ್ನು ಕೊಡುವ ಮೂಲಕ ಮುಚ್ಚಳಿಕೆಯನ್ನು ಬರೆದು ಕೊಡಬೇಕು. ನಾನು ಯಾವುದೇ ದಂಗೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ, ಯಾವುದಾದರೂ ದಂಗೆಯಲ್ಲಿ ಪಾಲ್ಗೊಂಡದ್ದೇ ಆದರೆ ನನ್ನ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬಹುದು, ನಾನು ಯಾವ ಭದ್ರತೆಯನ್ನು ಕೊಟ್ಟಿದ್ದೇನೆ, ನಾನು ಯಾವುದಾದ್ರು ಆಸ್ತಿ ಪಾಸ್ತಿ ಹಾಳು ಮಾಡಿದರೆ ಅದನ್ನು ಅದಕ್ಕೆ ಬಳಸ್ಕೊಳ್ಬಹುದು ಅಂತ ಪ್ರತಿಯೊಬ್ಬರು ಬರೆದು ಕೊಡಬೇಕು. ಅಂಥದ್ದೊಂದು ನೋಟಿಸನ್ನು ಜಾರಿ ಮಾಡ್ತಾರೆ. ಯಾವಾಗ ಇಂಥ ನೋಟಿಸ್ ಜಾರಿ ಆಗತ್ತೋ, ಯಾರ್ಯಾರು ಕಪ್ಪು ಪಟ್ಟಿ ಕಟ್ಕೊಂಡು ಬಂದಿದ್ರೋ ಅವರೆಲ್ಲ ಮಾರನೇ ದಿವಸದಿಂದ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾರೆ. ಇನ್ನೂ ಹಬ್ಬ ಮೂರು ದಿವಸ ಬಾಕಿ ಇರುತ್ತೆ. ಪೊಲೀಸರು ಎಲ್ಲಿ ಅಟ್ಟಿಸ್ಕೊಂಡ್ಬಂದು ನಮ್ಮನ್ನು ಒಳಗಡೆ ಕೂಡ ಹಾಕ್ತಾರೋ, ಎಲ್ಲಿ ಹಬ್ಬವನ್ನೇ ಮಾಡ್ಲಿಕ್ಕಾಗೋದಿಲ್ವೋ, ಎಲ್ಲಿ ನಾಳೆ ಅಪ್ಪಿತಪ್ಪಿ ನಾವು ಜೈಲಿನ ಜೈಲು ವಾಸಕ್ಕೆ ಒಳಗಾಗಬೇಕಾಗತ್ತೋ ಅನ್ನೋಂಥ ಗಾಬರಿಯಲ್ಲಿ ಎಲ್ಲರೂ ಒಬ್ಬ ಇದ್ದಕ್ಕಿದ್ದ ಹಾಗೆ ಕಣ್ಮರೆ ಆಗ್ಲಿಕ್ಕೆ ಶುರು ಆಗ್ತಾರೆ. ಒಬ್ಬೊಬ್ಬರಾಗಿ ಊರು ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಕಾನೂನಿನ ಭಯವನ್ನು ಹೇಗೆ ಹುಟ್ಟಿಸಬೇಕು ಅಂತ ಯೋಗಿ ಆದಿತ್ಯನಾಥ್ ಅವರು ನೋಡಿ ಕಲಿಬೇಕು. ಕೈ ಚೆಲ್ಲಿ ಅಸಹಾಯಕತೆಯಿಂದ ಕುತ್ಕೊಳ್ಳೋದಲ್ಲ. ಶಾಂತಿ ಬಾಂಧವರು ಇವರು, ಇವ್ರ ಮೇಲೆ ಕ್ರಮ ಕೈಗೊಂಡ್ರೆ ನಮ್ಮ ಘನತೆ ಹೊರಟು ಹೋಗ್ಬಿಡತ್ತೆ ಅಂತ ಪರಿಭಾವಿಸೋದಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಅಲ್ಲಿದೆ ಹೇಳ್ತೀನಿ. ನಿನ್ನೆ ರಾಮ್ ರಾಮನವಮಿನ ದಿವಸ ನಡೆದಂಥ ಘಟನೆ ನಿಮ್ಗೆ ಗೊತ್ತು. ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಭಾಳ ದೊಡ್ಡ ಮಟ್ಟದ ಕಲ್ಲು ತೂರಾಟ ನಡೀತು ಸಂಭಲ್ನಲ್ಲಿ. ಸಂಭಲ್ ಇವತ್ತು ಭಾಳ ದೊಡ್ಡ ಪುಣ್ಯಕ್ಷೇತ್ರ ಆಗ್ತಾ ಇದೆ. ಯಾವ ರೀತಿ ಅಂತಂದರೆ, ಯಾರ್ಯಾರು ಅಯೋಧ್ಯೆ ಕಾಶಿಗೆ ಹೋಗ್ತಾರೋ ಅವ್ರು ಸಂಭಲ್ಗೆ ಹೋಗಲೇಬೇಕು. ಅಂಥದ್ದೊಂದು ಹರಿಹರೇಶ್ವರ ದೇವಸ್ಥಾನ ಆಗಲಿದೆ ಮುಂದಿನ ದಿನಗಳಲ್ಲಿ. ಜೊತೆಗೆ ಅಲ್ಲಿಯ ಈ ಕಲ್ಯಾಣಿಗಳಿದಾವಲ್ಲ, ಆ ಕಲ್ಯಾಣಿಗಳೇ ಅಷ್ಟು ಅದ್ಭುತವಾಗಿ ಅದನ್ನ ಸೌಂದರ್ಯೀಕರಣಗೊಳಿಸಲಾಗಿದೆ. ಅದು ದೊಡ್ಡ ಯಾತ್ರಾ ಕ್ಷೇತ್ರವನ್ನಾಗಿ ಯೋಗಿ ಆದಿತ್ಯನಾಥ್ ಮಾಡ್ತಾ ಇದ್ದಾರೆ. ಅಲ್ಲಿ ನವೆಂಬರ್ ಹತ್ತೊಂಬತ್ತು ಮತ್ತು ಇಪ್ಪತ್ನಾಲ್ಕು ಎರಡು ದಿವಸ ಅಲ್ಲಿ ಸರ್ವೆ ನಡೆಯುತ್ತೆ. ಕೋರ್ಟಿನ ಆದೇಶದ ಮೇಲೆ ನಡೆದಂಥ ಸರ್ವೆ ನಿಮ್ಗೆ ಗೊತ್ತಿರೋದು. ಶಾಹಿ ಜಾಮಾ ಮಸೀದ್ ಇದ್ದದ್ದು ಹರಿಹರೇಶ್ವರ ದೇವಸ್ಥಾನ, ಇದು ಕಲ್ಕಿ ಅವತಾರ ಅಂತೇಳಿ ನಾವು ನಂಬಿಕೊಂಡು ಬಂದಿರುವಂಥದ್ದನ್ನು ಮಸೀದಿ ಮಾಡಲಾಗಿದೆ. ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿದೆ. ಯಾವಾಗ ಗಲಾಟೆ ಆಗತ್ತೋ ಅದರ ಹೊರಭಾಗದಲ್ಲಿ ಒಂದು ಪೊಲೀಸ್ ಠಾಣೆಯನ್ನು ಮಾಡಲಾಗತ್ತೆ. ತಕ್ಷಣದಲ್ಲಿ ಅತ್ಯಂತ ಸೂಕ್ಷ್ಮ ಪ್ರದೇಶ ಇದು, ಇಲ್ಲೊಂದು ಪೊಲೀಸ್ ಠಾಣೆ ಮಾಡಬೇಕು ಅಂತ. ಪೊಲೀಸ್ ಠಾಣೆ ಮಾಡಿದ ಕೂಡಲೇ ಅಖಿಲೇಶ್ ಯಾದವ್ಗೆ ಇನ್ನಿಲ್ಲದ ಹಾಗೆ ಬುಡದಲ್ಲಿ ಬೆಂಕಿ ಹೊತ್ಕೊಳ್ಳಿಕ್ಕೆ ಶುರು ಆಗುತ್ತೆ. ಆತ ಏನು ಮಾಡ್ತಾರೆ, ಒಂದಷ್ಟು ಜನರನ್ನ ಕಳಿಸಿ, ನೀವು ಯಾವುದು ಪೊಲೀಸ್ ಠಾಣೆ ಅಂತ ಮಾಡಿದ್ರೋ ಈ ಜಾಗ ವಕ್ಫ್ನ ಆಸ್ತಿ, ವಕ್ಫ್ನ ಆಸ್ತಿನಲ್ಲಿ ನೀವು ಪೊಲೀಸ್ ಠಾಣೆ ಮಾಡೋ ಹಾಗಿಲ್ಲ ಅಂತ ಒಂದು ನೋಟಿಸ್ ಕೊಡಿಸ್ತಾರೆ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ. ಪೊಲೀಸ್ ಇಲಾಖೆಗೆ ಪತ್ರ ಬರೆಸ್ತಾರೆ. ಯೋಗಿ ಆದಿತ್ಯನಾಥ್ ಕೈಗೆ ಬರುತ್ತೆ ನೋಟಿಸು, ಅದು ನೋಡ್ತಾರೆ, ಯಾರ್ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವ್ರನ್ನ ಕರೆಸ್ ಫಸ್ಟು ಅಂತಾರೆ. ತೊಗೊಂಬಾರಯ್ಯ, ದಾಖಲಾತಿಗಳು ಎಲ್ಲಿದೆ ವಕ್ಫ್ ಆಸ್ತಿ ಅನ್ನೋದಕ್ಕೆ ನಿನ್ನ ಹತ್ರ ಏನು ದಾಖಲೆ ಇದೆ ತೊಗೊಂಬ ಅಂತ ಕಳ್ಸ್ ಕರೆಸ್ತಾರೆ. ಒಬ್ ಒಬ್ಬನೇ ಒಬ್ಬನು ಅಲ್ಲಿ ನಿಲ್ಲೋದಿಲ್ಲ. ಅವತ್ತು ನಾಪತ್ತೆ ಆದರೆ ಇವತ್ತಿನವರೆಗೂ ಯಾರೂ ಕಾಣಿಸ್ತಾ ಇಲ್ಲ. ಅಷ್ಟೇ ಅಲ್ಲ, ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಕುಂಭಮೇಳದಲ್ಲಿ ಮಾಡಿದಂಥ ಅತಿ ದೊಡ್ಡದಂಥ ಐದುನೂರು ಎಕರೆ ಊರನ್ನೇನು ಕಟ್ಟಿದ್ರು, ಆ ಇಡೀ ಊರೇ ವಕ್ಫ್ನ ಆಸ್ತಿ ಅಂತ ಇವರು ಸಮಾಜವಾದಿ ಪಾರ್ಟಿಯವರು ಅದರ ಬಿಂಬಿಸ್ತಾ ಪ್ರಯತ್ನ ಮಾಡ್ತಾ ಇದ್ರು. ಕೊನೆಗೆ ಯಾವಾಗ ಸರ್ಕಾರ ಅದರ ಬಗ್ಗೆ ಗ ಕಠಿಣವಾದಂಥ ನಿಲುವು ಕಾಣುತ್ತೋ ತೆಗೆದುಕೊಳ್ಳುತ್ತೋ ಅವತ್ತಿಂದ ಆ ವಿಷಯವನ್ನು ಮರೆಮಾಚಲಾಯಿತು. ಈಗ ಈ ವಿಷಯಕ್ಕೆ ಬರೋಣ. ಯಾವುದು ಈ ಸಂಭಲ್ನಲ್ಲಿ ನಡೆದಂಥ ಪೊಲೀಸ್ ಠಾಣೆ. ಪೊಲೀಸ್ ಠಾಣೆಯನ್ನು ತಾತ್ಕಾಲಿಕವಾಗಿ ಮಾಡಲಾಗತ್ತೆ. ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಈ ಪೊಲೀಸ್ ಸ್ಟೇಷನ್ಗೆ ಅಡಿಗಲ್ಲನ್ನು ಹಾಕಲಾಗುತ್ತೆ. ಪಕ್ಕದಲ್ಲಿ ಒಂದು ನಗರಸಭೆಯಿಂದ ಅನುಮತಿಯನ್ನು ಪಡೆದು ಒಂದು ಟೆಂಪರರಿ ಪೊಲೀಸ್ ಸ್ಟೇಷನ್ ಮಾಡಲಾಗತ್ತೆ. ಒಂದು ಸುಸಜ್ಜಿತವಾದಂಥ ಪೊಲೀಸ್ ಠಾಣೆಯನ್ನು ಕಟ್ಟಲಿಕ್ಕೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಅಡಿಗಲ್ಲನ್ನು ಹಾಕಲಾಗತ್ತೆ. ಬರೋಬ್ಬರಿ ನೂರು ದಿವಸ ರೀ. ನೂರು ದಿವಸಕ್ಕೆ ಇಷ್ಟು ಸುಂದರವಾದ, ಇಷ್ಟು ಸುಸಜ್ಜಿತವಾದಂಥ ಪೊಲೀಸ್ ಠಾಣೆಯನ್ನು ನಿರ್ಮಿಸಿದ್ದಾರೆ ಅಂದರೆ ಅದಕ್ಕೆ ಹೆಸರಿಟ್ಟಿದ್ದಾರೆ ಸಂಬಲ್ ಸದರ್ ಕೋತವಾಲಿ ಪೊಲೀಸ್ ಠಾಣಾ ಅಂಥೇಳಿ. ಈ ಪೊಲೀಸ್ ಠಾಣೆ ಹೆಸರು ಏನು ಅಂತ ಕೇಳ್ಬೇಕು ನೀವು. ಈ ಪೊಲೀಸ್ ಠಾಣಾ ಹೆಸರು ಸತ್ಯವ್ರತ್ ಪೊಲೀಸ್ ಠಾಣಾ ಅಂತ.
ಸತ್ಯವ್ರತ ಅಂತ ಯಾಕೆ ಹೆಸರು ಬಂತು ಅಂದರೆ, ಸಂಬಲ್ನ ಸತಿಯುಗದಲ್ಲಿ ಸಂಬಲ್ನ ಹೆಸರು ಸತ್ಯವ್ರತ ಅಂತಾಗಿತ್ತಂತೆ. ಆದ್ದರಿಂದ ಇದಕ್ಕೆ ಸತ್ಯವ್ರತ ಪೊಲೀಸ್ ಠಾಣಾ ಅಂತ ಹೆಸರಿಟ್ಟಿದ್ದಾರೆ. ಮುಂಭಾಗದಲ್ಲಿ ದೊಡ್ಡದಾಗಿ ಭಗವದ್ಗೀತೆಯ ಚಿತ್ರವನ್ನು, ಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡ್ತಾ ಇರುವಂಥ ದೊಡ್ಡದಾದಂಥ ಚಿತ್ರವನ್ನು ಬಿಡಿಸಲಾಗಿದೆ. ರಾಜಸ್ಥಾನಿ ಕಲ್ಲಿನಲ್ಲಿ ಕುಸುರಿಯನ್ನು ಮಾಡಿದಂಥದ್ದು. ಅದರಲ್ಲಿ ನಾಲ್ಕನೇ ಅಧ್ಯಾಯದ ಸಂಭವಾಮಿ ಯುಗೆ ಯುಗೆ ಇದೆಯಲ್ಲ, ಅದರ ಉಕ್ತಿಯನ್ನು ಬರೆಯ ಸೂಕ್ತಿಯನ್ನು ಅದರಲ್ಲಿ ನಮೂದಿಸಲಾಗಿದೆ. ಒಂದು ಪೊಲೀಸ್ ಠಾಣೆ ಹೇಗಿರಬೇಕು ಅಂತ ನೋಡಬೇಕು ಅಂದರೆ ಈ ಸತ್ಯವ್ರತ ಪೊಲೀಸ್ ಠಾಣೆಗೆ ಹೋಗಬೇಕು. ಅದರ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಸ್ ರಂಜನ್ ಸೇಥಿಯಾ ಅಂಥೇಳಿ, ಈ ರಂಜನ್ ಸೇಥಿಯಾ ಅವರು ಹೋಮ ಹವನ ಮಾಡುವ ಮೂಲಕ ನಿನ್ನೆ ರಾಮನವಮಿಯ ದಿವಸ ಮತ್ತು ರಾಮ ಲಕ್ಷ್ಮಣ ಸೀತೆಯ ವಿಗ್ರಹಕ್ಕೆ ಪೂಜೆ ಮಾಡುವ ಮೂಲಕ ಈ ಕಟ್ಟಡದ ಉದ್ಘಾಟನೆಗೆ ನಾಂದಿಯನ್ನು ಹಾಡಿದರು. ಒಳಗಡೆ ಕಂಟ್ರೋಲ್ ರೂಮ್ ಮಾಡಲಾಗಿದೆ, ಉಳಿದ ಪೊಲೀಸರಿಗೆ ತಂಗುದಾಣ ಮಾಡಲಾಗಿದೆ, ನೈಟ್ ಯಾರಾದರೂ ಹಾಲ್ಟ್ ಮಾಡೋದಾದ್ರೆ ಅವ್ರಿಗೋಸ್ಕರ ವ್ಯವಸ್ಥೆ ಮಾಡಲಾಗಿದೆ. ಮೇಲಿನ ಅಂತಸ್ತಿನಲ್ಲಿ ಸೆಟಲೈಟ್ ಟವರನ್ನು ಮಾಡಲಾಗಿದೆ. ಒಂದು ಪೊಲೀಸ್ ಠಾಣೆ ಎಷ್ಟು ಸುಸಜ್ಜಿತವಾಗಿರಬೇಕು ಅಷ್ಟೆಲ್ಲವನ್ನು ಅಲ್ಲಿ ಮಾಡಲಾಗಿದೆ. ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಒಂದು ಈ ರೀತಿಯಾದಂಥ ಉಪದ್ರವಾದ ಸಂದರ್ಭದಲ್ಲಿ ಅದರ ವಿರುದ್ಧ ಅವರು ತೆಗೆದುಕೊಳ್ಳುವಂಥ ಕ್ರಮ ಹೇಗಿರುತ್ತೆ ಅಂತ ನೋಡಬೇಕು ಅಂದರೆ ಈ ಸಂಭಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡಬೇಕು. ಇದರ ಕಾರ್ಯಕ್ರಮ ಇದೆಯಲ್ಲ, ಅದರ ವಿಡಿಯೋ ನಿಮಗೆ ಯೂಟ್ಯೂಬ್ನಲ್ಲಿ ಸಿಗತ್ತೆ. ಸತ್ಯವ್ರತ ಪೊಲೀಸ್ ಠಾಣಾ ಇನಾಗ್ರೇಷನ್ ಸೆರೆಮನಿ ಅಂತ ಹಾಕಿ ಎಷ್ಟು ವಿಧಿವತ್ತಾಗಿ, ಎಷ್ಟು ದೈವಿಕವಾಗಿ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮವನ್ನು ನಿರ್ವಹಿಸಿದ್ದಾರೆ ಅಂದರೆ ತಮ್ಮ ಮನೆಯ ಗೃಹ ಪ್ರವೇಶ ಮಾಡಿದ ಹಾಗೆ ಕಾರ್ಯಕ್ರಮವನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿದ್ದಾರೆ. ಅನುಜ್ ಚೌಧರಿ ಕೂಡ ಅಲ್ಲಿದ್ದರು. ನಿಮ್ಗೆ ಗೊತ್ತಲ್ಲ ಅನುಜ್ ಚೌಧರಿ ಯಾರು ಅಂತ. ಧಮಕಿ ಹಾಕಿದ್ರು, ಯಾರಾದರೂ ಬಾಯಿ ಬಿಟ್ಟು ಬಿಟ್ಟರೆ ನಮಾಜು ಅನ್ನುವಂಥ ಹೆಸರಲ್ಲಿ ಏನಾದರೂ ಉಪದ್ವ್ಯಾಪ ಮಾಡಿದರೆ ಎಲ್ಲರೂ ಒದ್ದು ಒಳಗೆ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದೇ ಹೋಳಿ ಹಬ್ಬದ ದಿವಸ ಹೇಳ ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, ಅದೇ ಪೊಲೀಸ್ ಅಲ್ಲಿ ಸಿ ಒ ಈಗ ಅವರು, ಆ ಸಿ ಒ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇವತ್ತು ಭಾಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ ಅಂತಂದರೆ, ಪ್ರತಿಭಟನೆ ಮಾಡುವುದು ನಮ್ಮ ಹಕ್ಕು, ನಾವು ಕಪ್ಪು ಪಟ್ಟಿಯನ್ನು ಕಟ್ಕೊಂಡ್ಬಂದು ಪ್ರತಿಭಟನೆ ಮಾಡಿದರೆ ಇದು ತಪ್ಪು ಅಂಥೇಳಿ ನೀವು ನೋಟಿಸ್ ಕೊಟ್ಟಿದ್ರಿ, ಎಷ್ಟರ ಮಟ್ಟಿಗೆ ಸೌ ಸರಿ ಇದು ಅಂತ ಎಡಚರೆಲ್ಲ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹೌದು, ನೀವು ನೋಟಿಸ್ ಕೊಟ್ಟು ನಾ ನಿಮಗೆ ನೋಟಿಸ್ ಕೊಟ್ಟಿದ್ದು ಹೌದು, ಮುಂದೆ ಗಲಾಟೆ ಮಾಡಿದರೆ ನೀವು ಕೂಡ ಜವಾಬ್ದಾರರಾಗ್ತೀರಿ ಅನ್ನುವಂಥ ಕಾರಣಕ್ಕೋಸ್ಕರ ನಿಮಗೆ ಅದರ ಅರಿವಿರಲಿ ಅಂತ ಕೊಟ್ಟಿರುವ ನೋಟಿಸು ಇದು ಭದ್ರತೆಗೋಸ್ಕರ ಇಟ್ಕೊಂಡಿರೋದು, ಸರ್ಕಾರ ಜಪ್ತಿ ಮಾಡಿರೋ ದುಡ್ಡಲ್ಲ ಅಂತ ಪೊಲೀಸ್ ಅಧಿಕಾರಿಯಲ್ಲಿ ಎಸ್ ಪಿ ಸತ್ಯನಾರಾಯಣ ಪ್ರಜಾಪತಿ ಅಂತ ಇರೋದು. ಸತ್ಯನಾರಾಯಣ ಪ್ರಜಾಪತಿ ಅವರು ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ನಡೆಯುವಂಥ ಒಂದೊಂದು ಘಟನೆಗಳಿದಾವಲ್ಲ, ಒಂದೊಂದು ಕದಲಿಕೆ, ಒಂದೊಂದು ಆಯಾಮಗಳು, ಒಂದೊಂದು ಮಜಲುಗಳು ನಿಜಕ್ಕೂ ಮೈನವರೇಳಿಸುವ ಹಾಗೆ ಮಾಡ್ತವೆ. ಎಲ್ಲ ಮುಖ್ಯಮಂತ್ರಿಗಳು ಈ ರೀತಿ ಆಗ್ಬಿಟ್ರೆ ಭಾರತ ಎಷ್ಟು ಸುಂದರವಾಗಿರ್ಬೋದು, ಎಷ್ಟು ಸಮೃದ್ಧವಾಗಿರ್ಬೋದು ಅಂತ ನನಗನ್ಸತ್ತೆ. ಕಾಲ ಕೂಡಿ ಬರಬೇಕು, ಬರುತ್ತೆ ಅನ್ನುವಂಥ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.